ಹಾಂ, ಈಗ ಹೇಳಿ.
ಅಂಬರೀಷ್ ಅಣ್ಣ ಅವರ ತಂಗಿ ಮಗ ಮಾಡ್ತಾ ಇರೋಂಥ ಒಂದು ಚಿತ್ರ ಆಗಿದೆ.
ಓಕೆ,
ದಯವಿಟ್ಟು ವಾಚ್ ಮಾಡಿ, ತುಂಬಾ ಚೆನ್ನಾಗಿದೆ. ಆ, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ ಅಂತ ಹೇಳೋದಕ್ಕೆ ನಾನು ಎರಡು ಕ್ವಶನ್ ನಾನು ಯೋಚನೆ ಮಾಡೋದಿಲ್ಲ. ಅದ್ಭುತವಾಗಿದೆ ನೋಡಿ. ಅದರಲ್ಲಿ ಈ ಜನಾಂಗ ಬಂದಿರೋದು ತುಂಬಾ ಒಳ್ಳೆ ಮೂವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೂಪರ್.
ಡೈರೆಕ್ಷನ್ ಹೇಗಿದೆ ಸರ್ ಸಿನಿಮಾದ?
ಡೈರೆಕ್ಷನ್ ಚೆನ್ನಾಗಿದೆ.
ಆ್ಯಕ್ಟಿಂಗ್ ಎಲ್ಲ ಹೀರೋದು ಹೀರೋಯಿನ್ದು?
ಆ ಆ- ಆ ತಕ್ಕಂಗೆ ಏನೇನು ಬೇಕು ಅದೆಲ್ಲ ಬಂದಿದೆ.
Okay sir,
ಅವರು ಅದಕ್ಕೆ ಏನು ಜೀವ, ಆ- ಆ ಪಾತ್ರಕ್ಕೆ ಏನು ಜೀವಾಳ ಕೊಡಬೇಕು, ಆ ಜೀವಾಳನ ಅವ್ರು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ನೈಸ್.
ಓಕೆ, ಸೂಪರ್.
ಎಲ್ಲರೂ ಬಂದು ವಾಚ್ ಮಾಡಿ ಅಂತ ಕೇಳ್ಕೊಂತೀನಿ.
ಓಕೆ, Mars.
ನೋಡಿ, ಎಲ್ಲ ಎಂಜಾಯ್ ಮಾಡಿ, ಖಂಡಿತ ಎಂಜಾಯ್ ಮಾಡೇ ಮಾಡ್ತೀರಾ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ. ಕನ್ನಡ ಪಿಕ್ಚರ್ ಥಿಯೇಟ್ರಲ್ಲೇ ಬಂದು ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಓಕೆ
ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಸಿನಿಮಾ ಅಂತ ಏನೂ ಅನಿಸ್ತಾ ಇಲ್ಲ.
ಓಕೆ
ಪೈಸಾ ವಸೂಲ್, ಕೊಟ್ಟಿದ್ದ ದುಡ್ಡಿಗೆ ಚೆನ್ನಾಗಿದೆ ಸಿನಿಮಾ. ಆಮೇಲೆ ಅಭಿಷೇಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಅನಿಸ್ತಾ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಈ Entire ಟೀಮ್ಗೆ ಆಲ್ the very best ಅಂತ ಹೇಳ್ತೀನಿ.
Song. ಹಾಂ, okay, thank you sir.
Picture ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಓಕೆ
ಫಸ್ಟ್ ಹಾಫ್ನಲ್ಲಿ ನಮಗೆ ಒಂದು ಕ್ಯೂರಿಯಾಸಿಟಿ ತೊಗೊಂಬರ್ತಾರೆ.
ಓಕೆ
ಸೆಕೆಂಡ್ ಹಾಫ್ನಲ್ಲಿ you have the thrill.
okay
So ಇದರಲ್ಲಿ ಯಾವ ಥರ ಬಂದಿದೆ ಅಂದರೆ, people will feel that nail biting ಬರೋದಂತ ಹೇಳ್ತಾರೆ ಗೊತ್ತಾ, ಉಗುರು ಕಚ್ಕೊಂಡು ಕೂತ್ಕೊಳ್ಳೋದು ಅಂತಾರಲ್ಲ, ಆ ಥರ ಬಂದಿದೆ.
ಓಕೆ okay super.
ಮೊದಲನೇ ಚಿತ್ರ ಆಗಿ ಅಭಿಷೇಕ್ ನೋಡುದು, he has done an amazing acting. ಅದು ಏನು ಮಾಡೋಕ್ಕಾಗಲ್ಲ, ಅದು ತಲತಲಾಂತರದಿಂದ ಬಂದಿರೋದು.
Okay
ಮುತ್ತಾತ ಮಾವ ನೆಕ್ಸ್ಟ್ ಇವ್ರಿಗೆ ಬಂದಿದೆ.
okay
Good work, good team, good story, good acting.
okay
Watch ಮಾಡಿ ನಿರ್ಮುಕ್ತ.
ನೀವು Okay, direction ಬಗ್ಗೆ ಸರ್, ಡೈರೆಕ್ಷನ್ ಕತೆ?
Thank you. ಡೈರೆಕ್ಟರ್ಸ್ ಇಬ್ರು ಡಾಕ್ಟರ್ಸ್.
ಓಕೆ
ಅಂಡ್ ಹೆಮ್ಮೆಯಿಂದ ಹೇಳಬೇಕು, women oriented movie. The doctor producer is a doctor, the director is a doctor, both are women.
okay
God bless.
okay, thank you sir.
Thank you.
ಯಾವ ಮೂವಿ? ಹಾಂ,
ನೋಡಿದ್ವಿ, ತುಂಬ ಖುಷಿ ಆಯಿತು, ಚೆನ್ನಾಗಿದೆ,
ಹಾಂ, ಹೆಂಗೆ ಅನ್ನಿಸ್ತು ಕ್ಯಾರೆಕ್ಟರ್ಸ್ ಎಲ್ಲ?
ತುಂಬ ಚೆನ್ನಾಗಿದೆ ಅನ್ನಿಸ್ತು.
ಹ್ಞೂ, ಕಂಟೆಂಟ್ ಹೇಗಿದೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ,
ಕ್ವಶನ್ ಕೇಳಿದ್ರೆ ಚೆನ್ನಾಗಿದೆ.
ಚೆನ್ನಾಗಿದೆ, ಖುಷಿ ಆಯಿತು ನಮಗೆ.
ಓಕೆ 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 ಸರಿ, thank you thank you
ನಾವು ಫ್ರೆಂಡ್ಸ್ಗೆಲ್ಲ ಹೇಳ್ತೀವಿ, ಸ್ಪ್ರೆಡ್ ಮಾಡ್ತೀವಿ. ಖುಷಿ ಆಯಿತು. Nirmukta cinema ನೋಡಿದ್ವಿ, ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
thank you.
Sir, ಹೇಗಿದೆ ಮೂವಿ?
ಸರ್, ತುಂಬ ಚೆನ್ನಾಗಿದೆ. ಫಸ್ಟ್ ಟೆನ್ ಮಿನಿಟ್ಸ್ ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು.
ಹಾಂ,
ಆಮೇಲೆ ಹತ್ತು ನಿಮಿಷ ಆದಮೇಲೆ ಆ ಸೀಟಿಂದ ಒಂಥರ ಅರ್ಧ ಇಂಚು ಎಕ್ಸ್ಟ್ರಾ ಕೂತ್ಕೊಂಡಂಗಾಯ್ತು. ಭಾಳ interesting ಆಯಿತು, ಸಸ್ಪೆನ್ಸ್ ಆಗಿದೆ, ಥ್ರಿಲ್ ಆಗಿದೆ sir.
okay okay, thank you sir.
Thank you very much.
ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿ ಓಡ್ಲಿ, ಹಂಡ್ರೆಡ್ ಡೇಸ್ ಓಡ್ಲಿ. ಹೊಸಬ್ರು ಬೇರೆ, ನಮ್ಗೆ ಗೊತ್ತಿರೋರು, ಚೆನ್ನಾಗಿ ಮೂವಿ ಓಡ್ಲಿ.
Okay, thank you.
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ.
ಹೇಗಿದೆ ಸರ್ ಮೂವಿ? ಹೇಗೆ ಸರ್?
ಮ್ಯಾಮ್, ಹೇಗಿದೆ ಮೂವಿ? ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಸರ್, ಹೇಗಿದೆ ಮೂವಿ? ಏನು ಇಷ್ಟ ಆಯ್ತು ಸರ್ ಮೂವಿಲಿ?
Songs, comedy.
Okay.
Movie full ಚೆನ್ನಾಗಿದೆ.
ಮತ್ತು ಈ ಹೀರೋರ್ದು ಆ್ಯಕ್ಷನ್?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಇನ್ನೂ ಹೊಸಬ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಬರಲಿ sir. All the best next.
ಹಾಂ sir, thank you. Okay sir. movie ಹೋಗೇ ಬಿಟ್ರಾ?
ಚೆನ್ನಾಗಿತ್ತು. ಥ್ರಿಲ್ಲರ್, ಸೈಂಟಿಫಿಕ್ ಥ್ರಿಲ್ಲರ್ ಥರ ಇತ್ತು.
ಓಕೆ ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿತ್ತು sir movie. Especially it's a thriller movie.
Okay
Kannada ಪ್ರೇ- ಪ್ರೇಕ್ಷಕರಿಗೆ ಒಂದು ಹೊಸ ಅನುಭವ ಕೊಡುವಂಥ ಮೂವಿ ಆಗಿರುತ್ತೆ ಅಂತ.
Okay sir, thank you.
Thank you.
ಹೇಗಿದೆ? ಚೆನ್ನಾಗಿದೆಯಾ? ಮೂವಿ ಹೇಗಿದೆ? ಚೆನ್ನಾಗಿದೆಯಾ? ಖುಷಿ ಆಯ್ತಾ? ಏನು ಇಷ್ಟ ಆಯ್ತು ಮೂವಿಯಲ್ಲಿ? ಹೋಲ್ಸೇಲ್ ಅಂಗಡಿ ಇಷ್ಟ ಆಯ್ತಾ? <laughs> ಓಕೆ.